Ujireಯ ಪ್ರತಿಷ್ಠಿತ ಆಸ್ಪತ್ರೆ ಆಗಿರುವಂತಹ benaka ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಪ್ಪತ್ತೈದನೇ ವರ್ಷವನ್ನು ಪೂರ್ಣಗೊಳಿಸ್ತಾ ಇದೆ. ಅತ್ಯಂತ ಸಂತಸದ ಸಂಭ್ರಮ ಇವರಿಗೆ. ಯಾಕೆ ಅಂತ ಹೇಳಿದ್ರೆ ಇಪ್ಪತ್ತೈದು ವರ್ಷ ರಜತ ಸಂಭ್ರಮದ ಸಂಭ್ರಮಾಚರಣೆಯಲ್ಲಿದೆ. ಹಾಗಾಗಿ ಇವತ್ತಿಲ್ಲಿ ಸಂಭ್ರಮ ಇದೆ. ನಮ್ಮ ಜೊತೆಗೆ ಇಪ್ಪತ್ತು ವರ್ಷ, ಹದಿನೆಂಟು ವರ್ಷ, ಹದಿನೇಳು ವರ್ಷ ಈ ಆಸ್ಪತ್ರೆಯಲ್ಲಿ ಕಳೆದವರಿದ್ದಾರೆ. ಕೆಲಸವನ್ನ ಮಾಡ್ತಾ ಅದರ ಜೊತೆಗೆ ಇಲ್ಲಿನ ಎಲ್ಲ ವಿಚಾರಗಳನ್ನ ನೋಡ್ತಾ ಇದ್ದವರು ಇವರು ನಮ್ಮ ಜೊತೆಗಿದ್ದಾರೆ. ತಮ್ಮ ಹೆಸರು ಸರ್?
ನಸೀರ್.
ನಸೀರ್. ಎಷ್ಟು ವರ್ಷದಿಂದ ಇದ್ದೀರಿ?
ನಾನು ಹನ್ನೊಂದು ವರ್ಷದಿಂದ ಇದ್ದೇನೆ.
ಹನ್ನೊಂದು ವರ್ಷದಿಂದ. ಮೇಡಮ್, ನಿಮ್ಮ ಹೆಸರು?
ಉಷಾ, ಹತ್ತೊಂಬತ್ತು ವರ್ಷದಿಂದ ವರ್ಕ್ ಮಾಡ್ತಿದ್ದೇನೆ ನಾನು.
ನಾನು ಸುರೇಖಾ ಶೆಟ್ಟಿ, ಸುಮಾರು ಹತ್ತೊಂಬತ್ತು ವರ್ಷದಿಂದ ಕೆಲಸ ಮಾಡ್ತಿದ್ದೇನೆ.
ನನ್ನ ಹೆಸರು ವೀಣಾ ಅಂತ, ನಾನು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ ಇಲ್ಲಿ.
ಏನ್ ಅನಿಸ್ತಾ ಇದೆ ಈಗ ಇಪ್ಪತ್ತೈದು ವರ್ಷ ರಜತ ಸಂಭ್ರಮ ಬೆನಕಾಗೆ, ಏನ್ ಅನಿಸ್ತಾ ಇದೆ?
ತುಂಬಾ ಖುಷಿ ಅನಿಸ್ತಾ ಇದೆ ವರ್ಕ್ ಮಾಡ್ಲಿಕ್ಕೆ, ಮತ್ತೆ ಎಲ್ಲದಕ್ಕೂ ಸಪೋರ್ಟಿವ್ ಆಗಿ ನಿಲ್ತಾರೆ, ಹಾಗಾಗಿ ತುಂಬಾ ಖುಷಿ ಆಗ್ತಿದೆ.
ನಮಿಗೂ ಖುಷಿ ಆಗ್ತಿದೆ ಇಷ್ಟು ದೊಡ್ಡ ಹಾಸ್ಪಿಟ್ಲ್ ಆಯ್ತು ಅಂತ. ನಾವು ಬರುವಾಗ ಇಪ್ಪತ್ತು ಬೆಡ್ ಏನೋ ಅಷ್ಟೇ ಇದ್ದದ್ದು. ಈಗ ನಮಗೆ ಇಷ್ಟು ಬೆಡ್ ಆಯ್ತು ಅಂತ ಹೇಳುವಾಗ ನಮಗೆ ತುಂಬಾ ಅನಿಸ್ತದೆ, ಖುಷಿ ಅನಿಸ್ತಿದೆ ನಮಗೆ.
ತುಂಬಾ ಹೆಮ್ಮೆಯ ವಿಷಯ. ನಾವು ಈ ಆಸ್ಪತ್ರೆಯಲ್ಲಿ ನಿಜಕ್ಕೂ ಇಷ್ಟು ಸಮಯ ವರ್ಕ್ ಮಾಡಿದೇವೆ ಅಂತ ಹೇಳಿದ್ರೆ ನಮಗೂ ಹೆಮ್ಮೆಯ ವಿಷಯ. ನಾವಿರುವಾಗಲೇ ಈ ಆಸ್ಪತ್ರೆಯಲ್ಲಿ ಒಂದು ಬೆಳ್ಳಿ ಹಬ್ಬ ಆಚರಿಸೋದು ನಮ್ಗೆ ತುಂಬಾ ಖುಷಿ ಆಗ್ತಾ ಉಂಟು ಸರ್.
ಇದು ಎಲ್ಲರೂ ಹೇಳಿದಾಗೆ ಜನಸೇವೆ ಜನಾರ್ದನ ಸೇವೆ ಅಂತ ಹೇಳುವ ರೀತಿಯಲ್ಲಿ ಅದ್ರಲ್ಲಿ ನಮ್ಮದು ಒಂದು ಸಣ್ಣ ಪಾತ್ರ ಉಂಟಲ್ಲ, ಅಂದ್ರೆ ನಾವು ಕೂಡ ಸಣ್ಣ ಮಟ್ಟದಲ್ಲಿ ಅಳಿಲು ಸೇವೆ ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ನಾವು ಕೂಡ ಒಂದು ಸೇವೆ ಮಾಡಿದ ಅಂತ ನಮ್ಗೆ ತುಂಬಾ ಹೆಮ್ಮೆ ಇದೆ.
ಸಾಮಾನ್ಯವಾಗಿ ಇಷ್ಟು ವರ್ಷ ಬಾರಿ ಕಮ್ಮಿ ಎಲ್ಲರೂ ಇರೋದು, ಒಂದು ಹತ್ತು ವರ್ಷ ಇರ್ತಾರೆ, ಹದಿನೈದು ವರ್ಷ ಏರೆಗಾವು ಮಾರೆ ಕಿರಿಕಿರಿ ಅಂತ ಸುಮ್ಮನೆ ಬಿಟ್ಟು ಹೋಗೋರು ಜಾಸ್ತಿ. ಆದ್ರೆ ಇಪ್ಪತ್ತು ವರ್ಷ, ನೀವೊಂದು ಹತ್ತೊಂಬತ್ತು ವರ್ಷ ಆಯ್ತು, ಹತ್ತೊಂಬತ್ತು ವರ್ಷ ಇಲ್ಲಿ ಇರ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಏನಾದ್ರೂ ಒಂದು ಸೀಕ್ರೆಟ್ ಇರುತ್ತೆ, ಅಥವಾ ಅದರಲ್ಲಿ ಆ ನಿಮ್ಮ ಮಾಲೀಕರಾಗಿರ್ಬೋದು, ಎಂ ಡಿ ಆಗಿರ್ಬೋದು, ಅವರ ಪ್ರೀತಿನೂ ಇರ್ಬೋದು, ಅವರ ವಿಶ್ವಾಸ ಇರ್ಬೋದು, ಅದು ಕಾರಣ ಆಗಿರುತ್ತೆ ಅಲ್ವಾ?
ಹೌದು, ನಾವಿಲ್ಲಿ ಕೆಲಸ ಮಾಡುವಾಗ ಕೆಲವು ಸಲ ತಪ್ಪು ಅಂತದೆಲ್ಲ ಆಗ್ತದೆ. ಆದ್ರೆ ಅದನ್ನು ನಾ ಅದನ್ನೆಲ್ಲ ಮನ್ನಿಸಿ ನಮ್ಮನ್ನು ನಮ್ಮ ಡಾಕ್ಟರ್ ದಂಪತಿಗಳು ಇಲ್ಲಿ ಉಳಿಸಿಕೊಂಡಿದ್ದಾರೆ. ಅಂದ್ರೆ ಅವರಿಗೂ ಗೊತ್ತುಂಟು ನಾವು ಯಾವ ತರ ಇದ್ದೇವೆ ಅಂತ ಹೇಳಿ. ನಮಗೂ ಅವ್ರನ್ನ ಬಿಟ್ಟು ಹೋಗ್ಲಿಕ್ಕೆ ನಮಗೂ ಮನಸ್ಸಿಲ್ಲ ಹಾಗೆ. ಮತ್ತೆ ಇಲ್ಲಿ ಬರುವ ರೋಗಿಗಳೆಲ್ಲ ನ- ಎಲ್ಲರಿಗೂ ನಾವು ಅಂದ್ರೆ ಆ ನೀವು ಹಿಂದಿನ ನೀವು ಅಂದ್ರೆ ತುಂಬಾ ಹಿಂದಿನ ಸಮಯದ ಇದ್ದೀರಲ್ಲ ಅಂತೇಳಿ ಅವರಿಗೂ ತುಂಬಾ ಖುಷಿ ಆಗ್ತದಲ್ಲ. ಹಾಗೆ ನಮಗೆ ಇಲ್ಲಿಂದ ಬಿಟ್ಟು ಹೋಗ್ಲಿಕ್ಕೂ ಮನಸ್ಸಿಲ್ಲ. ಇಲ್ಲೇ ಇರುವ ನಮಗೆ ಎಷ್ಟು ಸಮಯ ಆಗ್ತದೆ ಅಲ್ಲಿ ತನಕ ನಾವು ಇಲ್ಲೇ ವರ್ಕ್ ಮಾಡ್ತೇವೆ ಅಂತ ಹೇಳಿ ಆಗ್ತದೆ.
ಇಲ್ಲೊಂದು ಸಿಬ್ಬಂದಿ ಮತ್ತು ಮಾಲಕರ ನಡುವೆ ಒಂದು ಎಮೋಷನಲ್ ಕನೆಕ್ಷನ್ ಇದೆ ಅಂತ ಅಲ್ವಾ?
ಆಕ್ಚುಲಿ ಹೇಳ್ಬೇಕಾದ್ರೆ ನಮ್ಗೆ ಅವರು ಮಾಲಕರು ಅಂತ ಹೇಳಲಿಕ್ಕೆ ಆಗುದಿಲ್ಲ. ಈಗ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಹೇಗೆ ಇದ್ದೇವ ಅದೇ ರೀತಿ ಸರ್ ಕೂಡ ನಮ್ಮಲ್ಲಿದ್ದಾರೆ. ಅಂದ್ರೆ ಅವರೊಂದು ಹಾಸ್ಪಿಟಲ್ ಎಂ ಡಿ ಆದ್ರೆ ಸಹ ಅವ್ರು ಎಂ ಡಿ ತರ ಇಲ್ಲ. ಈಗ ಒಟ್ಟಿಗೆ ಸೇರುವಾಗ ನಮ್ಮ ಜೊತೆ ಮೇಡಮ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಅವರ ಮಕ್ಕಳಾಗಿರ್ಬೋದು, ಡಾಕ್ಟರ್ ಅಂಕಿತಾ, ಡಾಕ್ಟರ್ ರೋಹಿತ್, ಯಾರು ಕೂಡ. ಈಗ ಡಾಕ್ಟರ್ ರೋಹಿತ್ ಮತ್ತೆ ಡಾಕ್ಟರ್ ಅಂಕಿತಾ ನಾವು ಹಾಸ್ಪಿಟ್ಲಿಗೆ ಬರುವಾಗ ಅವ್ರು ಸಣ್ಣ ಸಣ್ಣವರು ಇದ್ರು, ತುಂಬಾ ಸಣ್ಣ ಮಕ್ಕಳಿದ್ರು. ಹಾಗೆಲ್ಲ ಅವರ ಜೊತೆ ಕೂಡ ನಾವು ಈಗ ಕೆಲಸ ಮಾಡ್ತೇವೆ ಅಂತ ಹೇಳಿಕ್ಕೆ ತುಂಬಾ ಹೆಮ್ಮೆ ಅನ್ನಿಸ್ತದೆ ನಮ್ಗೆ. ಅದೇ ಮತ್ತೆ ಹೇಳ್ಬೇಕಾದ್ರೆ ಈಗ ಡಾಕ್ಟರ್ ಆಗಿರ್ಬೋದು, ಪೇಷಂಟ್ಗಳನ್ನು ಬಂದ ಕೂಡಲೇ ಯಾವ ರೀತಿ ಅವರನ್ನು ಟ್ರೀಟ್ ಮಾಡ್ಬೇಕು ಅಂತೆಲ್ಲ ಹೇಳುವಂತದನ್ನ ನಮ್ಗೆ ಒಂದ್ಸಲ ಹೇಳಿಕೊಟ್ಟದನ್ನ ನಾವು ಅದೇ ರೀತಿ ಪಾಲಿಸ್ಕೊಂಡು ಬರುವ ಹಾಗೆ ಡಾಕ್ಟರ್ ನಮ್ಗೆ ಅದಕ್ಕೆ ಗೈಡೆನ್ಸ್ ಕೊಡ್ತಾರೆ, ಹೇಗೆ ಪೇಷಂಟ್ಗಳನ್ನು ನೋಡ್ಬೇಕು ಅಂತ. ಆ ರೀತಿಯಲ್ಲಿ ನಾವು ಬೇರೆ ಕಡೆ ಹೋದ್ರೆ ಸಹ ಅಂದ್ರೆ ಇಲ್ಲಿಯಷ್ಟು ಫೆಸಿಲಿಟಿ, ಇಲ್ಲಿಯಷ್ಟು ಆ ಪ್ರೀತಿಯಲ್ಲಿ ಕೆಲಸ ಮಾಡುವಂತ ಇದೆಲ್ಲ ಎಲ್ಲಿ ಸಿಗ್ಲಿಕ್ಕಿಲ್ಲ ನಮ್ಗೆ ಅಂತ ಅನ್ನಿಸ್ತದೆ.
ಅವ್ರು ಆಗ್ಲೇ ಹೇಳಿದ್ರು, ಮಕ್ಕಳು ಚಿಕ್ಕದಿದ್ರು ಇಬ್ರು ಕೂಡ, ಅಂಕಿತಾ ಮತ್ತೆ ರೋಹಿತ್ ಅವರು ಅಂತ. ಈಗ ಏನ್ ಅನಿಸ್ತಾ ಇದೆ ಅವರ ಸಾಧನೆ ಬಗ್ಗೆ?
ನಿಜವಾಗಿ ತುಂಬಾ ಖುಷಿ ಆಗ್ತಿದೆ. ನಾವಿಲ್ಲಿ ನಾನಿಲ್ಲಿ ಸಾಧಾರಣ ಎರಡು ಸಾವಿರದ ಆರನೇ ಇಸವಿಯಲ್ಲಿ ಇಲ್ಲಿಗೆ ನಾನು ಜಾಯ್ನ್ ಆದದ್ದು. ಆವಾಗ ಡಾಕ್ಟರ್ ಅಂಕಿತಾ ಮತ್ತು ಡಾಕ್ಟರ್ ರೋಹಿತ್ ತುಂಬಾ ಸಣ್ಣದಿದ್ರು. ಅವ್ರ ಜೊತೆ ನಾ ನಾವು ಕೂಡ ಆಟ ಆಡ್ಕೊಂಡೆಲ್ಲ ಇದ್ವಿ. ಈಗ ಅವರನ್ನು ನೋಡುವಾಗ ನಮಿಗೂ ಆಗ್ತದೆ, ಓ ಇವ್ರು ಇಷ್ಟು ದೊಡ್ಡದಾಗಿದ್ದಾರೆ ಅಂತ ಹೇಳುವಾಗ ನಮಿಗೂ ತುಂಬಾ ಖುಷಿ ಆಗ್ತದೆ. ಅವರ ಒಂದು ಸಾಧನೆಗೆ ನಾವು ತುಂಬಾ ಖುಷಿ ಪಡ್ತೇವೆ.
ಸಾಮಾನ್ಯವಾಗಿ ಏನಾದ್ರೂ ಒಂದು ಘಟನೆ, ಯಾಕೆ ಅಂತ ಹೇಳಿದ್ರೆ ಡಾಕ್ಟರ್ ಅಂತ ಹೇಳಿದ್ರೆ ಅವ್ರು ಒಂಥರ ಎಲ್ರಿಗೂ ಎಲ್ಲರ ಹತ್ರ ಪ್ರೀತಿ, ಅವರಿಗೆ ಸ್ವಲ್ಪ ಮಾನವೀಯ ಮೌಲ್ಯಗಳು ಜಾಸ್ತಿ. ಏನಾದ್ರೂ ಒಂದು ಘಟನೆ ಏನಾದ್ರು ನಡೆದಿರೋದು, ಸರ್ ಈ ಒಳ್ಳೆ ಕೆಲಸ ಮಾಡಿದ್ರು ಅನ್ನುವಂಥದ್ದು ನಿಮ್ಗೆ ಏನಾದ್ರು ಅನ್ಸಿದ್ದದು ಇದೆಯಾ?
ತುಂಬಾ ಅನ್ನಿಸ್ತದೆ. ಯಾಕೆಂತ ಹೇಳಿದ್ರೆ ಈಗ ಯಾವ್ದಾದ್ರು ಪೇಷಂಟ್ ಇರ್ಬೋದು, ಈಗ ರೋಡ್ ಆಕ್ಸಿಡೆಂಟ್, ತುಂಬಾ ರೋಡ್ ಆಕ್ಸಿಡೆಂಟ್ ಆಗ್ತದೆ. ಈಗ ಪೇಷಂಟ್ಗಳು ಫಸ್ಟ್ ಏಡ್ಗೆ ಅಂತ ಇಲ್ಲಿಗೆ ಬರ್ತಾರೆ. ಈಗ ಅಂದ್ರೆ ಸಾಧಾರಣ ಎಲ್ಲ ರೀತಿಯಲ್ಲಿ ಫೆಸಿಲಿಟಿ ಉಂಟು ನಮ್ಮಲ್ಲಿ. ಈಗ ಮೊದ್ಲೆಲ್ಲ ಪೇಷಂಟ್ ಬರ್ತಾ ಇರುವಾಗ ಎಷ್ಟೋ ಜನರಿಗೆ ಫಸ್ಟ್ ಏಡ್ ಅಂತ ಹೇಳಿದ್ರೆ ಒಂದು ಒಂದು ಐದು ಹತ್ತು ವರ್ಷದ ಹಿಂದೆ ಫಸ್ಟ್ ಏಡ್ ಅಂತ ಹೇಳಿದ್ರೆ ಒಂದು ಹತ್ತು ಸಾವಿರದ ಟ್ರೀಟ್ಮೆಂಟ್ ಕೂಡ ಆಗಿರ್ಬೋದು. ಎಷ್ಟೋ ಜನರದ್ದು ಬಿಲ್ ಎಲ್ಲ ತುಂಬಾ ಪೆಂಡಿಂಗ್ ಉಂಟು. ಅಂದ್ರೆ ಡಾಕ್ಟರ್ ಯಾರನ್ನು ರಿಟರ್ನ್ ಕೇಳಲಿಕ್ಕೆ ಹೋಗ್ಲಿಲ್ಲ. ಅಂದ್ರೆ ಫಸ್ಟ್ ಏಡ್ ಮಾಡಿ ಇಲ್ಲಿಂದ ಕಳ್ಸಿರ್ತೇವೆ. ನಮ್ಮದೇ ಆಂಬ್ಯುಲೆನ್ಸ್ ಚಾರ್ಜ್ ಅಂತ ಪರವಾಗಿಲ್ಲ, ಯಾರ್ದಾದ್ರು ನಮ್ಮ ಆಂಬ್ಯುಲೆನ್ಸ್ ಇಲ್ಲದ್ರೆ ಬೇರೆ ಆಂಬ್ಯುಲೆನ್ಸ್ಗೆ ಆದ್ರೂ ಕಾಲ್ ಮಾಡಿ ಅವರನ್ನು ಶಿಫ್ಟ್ ಮಾಡಿ ಮಂಗಳೂರಿಗೆ, ಒಂದ್ ವೇಳೆ ಬಂದ್ರೆ ಕೊಡ್ತಾರೆ, ಇಲ್ಲದಿದ್ರೆ ಪರವಾಗಿಲ್ಲ, ಒಂದು ಜೀವ ಉಳಿಬೇಕು ಅವ್ರದ್ದು ಅಂತ ಆ ರೀತಿ ಎಲ್ಲ ತುಂಬಾ ಇದ್ ಮಾಡ್ತಾರೆ. ಅದಕ್ಕೆಲ್ಲ ನಮ್ಗೆ ತುಂಬಾ ಹೆಮ್ಮೆ ಉಂಟು. ಈಗ ಒಂದ್ ವೇಳೆ ಪಾಪದ ಪೇಷಂಟ್ ಎಲ್ಲ ಇದ್ರೆ ಅವರಿಗೆ ಆ ನೋಡಿ ನನ್ನ ಚಾರ್ಜ್ ಬೇಡ, ಟ್ಯಾಬ್ಲೆಟ್ ಬೇಕಿದ್ರೆ ನೋಡಿಕೊಂಡು ಕೊಡಿ, ಒಂದ್ ವೇಳೆ ದುಡ್ಡಿಲ್ಲದ್ರೆ ಪರವಾಗಿಲ್ಲ ಇನ್ನೊಂದ್ಸಲ ಬಂದು ಕಟ್ಲಿ, ಹಾಗೆಲ್ಲ. ಈಗ ಎಷ್ಟೋ ತುಂಬಾ ಮಂದಿದ್ದು ಅಂದ್ರೆ ಪೆಂಡಿಂಗ್ ತುಂಬಾ ಉಂಟು, ಬಟ್ ಯಾರಿಗೂ ರಿಟರ್ನ್ ಕೇಳಲಿಕ್ಕೆ ಅಂತ ಹೋಗ್ಲಿಲ್ಲ. ಎಷ್ಟು ಲಕ್ಷಗಟ್ಟಲೆ ಪೆಂಡಿಂಗ್ ಇದ್ದದ್ದು ಉಂಟು, ತುಂಬಾ ಬಿಲ್ಲಿಂಗ್ ಎಲ್ಲ ಇರ್ಬೋದು, ಬಟ್ ಯಾರಿಗೆ ಸಹ ಇಷ್ಟು ಇದಾಗುವಾಗ ಸಹ ಡಾಕ್ಟರ್ ಯಾರಲ್ಲಿ ರಿಟರ್ನ್ ಕೇಳಿ ಅವರಲ್ಲಿ ಅಂತ ಹೇಳಿರ್ಲಿಕ್ಕಿಲ್ಲ.
ಏನ್ ಹೇಳ್ತೀರಾ? ಎಲ್ರು ಒಟ್ಟಿಗೆ ಸೇರ್ಕೊಂಡು ಬೆನಕದ ಇಪ್ಪತ್ತೈದು ವರ್ಷ ಆಗಿದೆ, ಏನ್ ಹೇಳ್ತೀರಿ?
ನಮ್ಮ benaka.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Benaka Hospital ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.